ॐ सरस्वती नमो नमः, मा सरस्वती नमो नमः, विद्यादायिनि नमो नमः, हंसवाहिनी नमो नमः। ॐ सरस्वती नमो।
ನಮಸ್ತೆ ಎಲ್ಲರಿಗೂ. ಬನ್ನಿ, ಈ ವಾರದ ರೀಡಿಂಗ್ ಏನಾಗುತ್ತೆ ಅಂತ ನೋಡೋಣ. ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು ಎಲ್ರಿಗೂ. ಸೊ ಈ ದೀಪಾವಳಿ ನಿಮ್ಮ ಜೀವನದಲ್ಲಿ ಮರೆಯಲಾಗದ ಒಂದು ಸಿಹಿ ನೆನಪನ್ನು ತರಲಿ ಅಂತ ಆಶಿಸ್ತೀನಿ. ಸೊ ದೀಪದಿಂದ ದೀಪ ಹಚ್ಚೋ ದೀಪಾವಳಿ ನಿಮ್ಮ ಜೀವನದಲ್ಲಿ ಮರೆಯದ ದೀಪಾವಳಿಯಾಗಿ, ಸಿಹಿ ದೀಪಾವಳಿಯಾಗಿ ಇರಲಿ, ಬೆಳಕಿನ ದೀಪಾವಳಿಯಾಗಿ ಇರಲಿ ಅಂತ ಆಶಿಸ್ತೀನಿ. ನಿಮ್ಮ ಪ್ರೀತಿ ಪಾತ್ರರಿಂದ ಪ್ರೀತಿಯ ಸಂದೇಶ ಬರುವಂಥ ಸಾಧ್ಯತೆ ಇದೆ. ಒಂದಷ್ಟು ಕಣ್ಣಿನ ಆರೋಗ್ಯದ ಕಡೆ ಸ್ವಲ್ಪ ಹೆಚ್ಚಿನ ಗಮನನ ಕೊಡಿ. ಹೊಕ್ಕಳಲ್ಲಿ ಯಾರಿಗೋ ಸಮಸ್ಯೆ ಆಗ್ತಿದೆ, ಅದನ್ನು ನೋಡ್ಕೊಳ್ಳಿ ಅನ್ನುವಂಥದ್ದು ಇದೆ. ಗೌರ್ಮೆಂಟ್ ಕೆಲಸದಲ್ಲಿ ಒಂದಷ್ಟು ಅಡೆತಡೆಗಳು ಆಗುವಂಥ ಸಾಧ್ಯತೆ ಇದೆ. ಥರ್ಡ್ ಪಾರ್ಟಿ ಸಿಚುವೇಶನಿಂದ ತೊಂದರೆ ಆಗೋ ಹಾಗೆ ಕಾಣಿಸ್ತಾ ಇದೆ. ಯಾರೋ ಪಕ್ಷಿ ಬಿಸ್ನೆಸ್ ಮಾಡುವಂಥ ಸಾಧ್ಯತೆ ಇದೆ. ಸುಬ್ರಹ್ಮಣ್ಯನ ಕ್ಷೇತ್ರಕ್ಕೆ ಹೋಗಿ ಬರ್ತೀರಾ ಅಂತ ಇದೆ. ಸುಬ್ರಹ್ಮಣ್ಯನ ಕ್ಷೇತ್ರಕ್ಕೆ ಹೋಗ್ಬಿಟ್ಟು ಬನ್ನಿ ಅನ್ನುವಂಥದ್ದು ಇದೆ. ಅಜ್ಜಿಯ ಅವ್ಯವಹಾರಗಳು ಎಲ್ರಿಗೂ ಗೊತ್ತಾಗುತ್ತೆ ಅನ್ನುವಂಥದ್ದು ಕೂಡ ಇದೆ. ಥರ್ಡ್ ಪಾರ್ಟಿ ಸಿಚುವೇಶನಿಂದ ಒಂದಷ್ಟು ದುಡ್ಡು ಬರೋದಿರುತ್ತೆ, ಅದು ಬಂದಿಲ್ಲ ಅನ್ನೋರಿಗೆ ಬರುತ್ತೆ ಅನ್ನುವಂಥದ್ದು ಕೂಡ ಇದೆ. ಒಂದು ಗ್ರೂಪಿಸಮಿಂದ ಹೆಚ್ಚಿನ ತೊಂದರೆ ಆಗ್ತಿದೆ, ಸ್ವಲ್ಪ ಹೆಚ್ಚಿನ ಗಮನನ ಕೊಟ್ಕೊಳ್ಳಿ ಅನ್ನುವಂಥದ್ದು ಕೂಡ ಇದೆ. ಫೈನಾನ್ಷಿಯಲಿ ಸಕ್ಸಸ್ ನೋಡ್ತೀರಾ ಕೆಲವರು. ಕೆಲವರಿಗೆ ತುಂಬ ಸಣ್ಣ ಅಮೌಂಟ್ ಬರುತ್ತೆ, ನೀವು ಎಕ್ಸ್ಪೆಕ್ಟ್ ಮಾಡಿರೋಷ್ಟು ಅಮೌಂಟ್ ಬರೋದಿಲ್ಲ ಅನ್ನುವಂಥದ್ದು ಇದೆ. ಒಂದಷ್ಟು ರಕ್ಷೆ ಬೇಕು, ರಕ್ಷೆನ ಮಾಡ್ಕೊಳ್ಳಿ ಅನ್ನುವಂಥದ್ದು ಕೂಡ ಇದೆ. ಸೊ ಬಹಳಷ್ಟು ದುಡ್ಡಿನ ವಿಚಾರದಲ್ಲಿ ಒಳಿತಾಗುತ್ತೆ ಅನ್ನುವಂಥದ್ದು ಕೂಡ ಇದೆ. ಸಮಥಿಂಗ್ ಪುಲ್ವಾಮಾ ಅಟ್ಯಾಕಿಗೆ ಸಂಬಂಧಪಟ್ಟಂಗೆ ಅಥವಾ ಆ ಥರದ್ದು ಬೇರೆ ದೇಶದಲ್ಲೋ ರಾಜ್ಯದಲ್ಲೋ ನಡೆಯುತ್ತೆ, ಅದು ಬೆಳಕಿಗೆ ಬರ್ದಿರ ಅಲ್ಲೇ ಮುಚ್ಚಾಕ್ತಾರೆ, ಅದ್ರ ಬಗ್ಗೆ ಸ್ವಲ್ಪ ಗಮನನ ಕೊಡಿ ಅನ್ನುವಂಥದ್ದು ಕೂಡ ಇದೆ. ಜೊತೆಗೆ ಮೆದುಳಿನ ಆರೋಗ್ಯದ ಕಡೆ ಗಮನನ ಕೊಡಿ ಅನ್ನುವಂಥದ್ದು ಇದೆ. ಇಬ್ಬರು ವ್ಯಕ್ತಿಗಳು ತಮ್ಮ ಮದುವೆಯನ್ನು ಗುಟ್ಟಾಗಿ ಇಡುವಂಥ ಸಾಧ್ಯತೆ ಇದೆ. ಗುಟ್ಟಾಗಿ ಮದುವೆ ಮಾಡಿಕೊಳ್ಳುವಂಥದ್ದು ಇಲ್ಲಿ ಕಾಣಿಸ್ತಾ ಇದೆ. ಬಹಳಷ್ಟು ರಹಸ್ಯವಾಗಿ ಯಾರೋ ಮದುವೆ ಆಗ್ತಿದ್ದಾರೆ, ಇದ್ರ ಬಗ್ಗೆ ಮಾಹಿತಿ ತಿಳ್ಕೊಂಡಿರೋರು ತೊಂದರೆ ಮಾಡ್ತಾರೆ ಅನ್ನುವಂಥ ಭಯ ಅವರಿಗೆ ಇರಬಹುದು. ಬಟ್ ಆ ಥರ ಏನು ಭಯ ಪಡುವಂಥ ಅಗತ್ಯ ಇಲ್ಲ. ಸೊ ಎಲ್ಲರೂ ನಿಮ್ಮ ಮದುವೆನ ಅಕ್ಸೆಪ್ಟ್ ಮಾಡ್ತಾರೆ ಮುಂದಿನ ದಿನಗಳಲ್ಲಿ ಅನ್ನುವಂಥದ್ದು ಇದೆ. ಸೊ ಯಾರೋ ಒಬ್ಬ ವ್ಯಕ್ತಿ ನಿಮ್ಮ ಬಗ್ಗೆ ತುಂಬ ಮಾತಾಡ್ತಿದ್ದಾರೆ, ಇವ್ರ ಬಗ್ಗೆ ಎಚ್ಚರಿಕೆಯನ್ನು ವಹಿಸಿ ಅನ್ನುವಂಥದ್ದು ಇದೆ. ಯಾರಿಗೋ ಕತ್ತಿಗೆ ಸ್ವಲ್ಪ ತೊಂದರೆ ಆಗ್ತಿದೆ, ಅದ್ರ ಬಗ್ಗೆ ಸ್ವಲ್ಪ ಹೆಚ್ಚಿನ ಗಮನನ ಕೊಡಿ ಅನ್ನುವಂಥದ್ದು ಕೂಡ ಇದೆ. ಸದ್ಯಕ್ಕೆ ತುಂಬ ಮೂಡ್ ಸ್ವಿಂಗ್ಸ್ ಆಗ್ತಾ ಇದೆ, ಈ ಮೂಡ್ ಸ್ವಿಂಗ್ಸಿಂದ ಹೊರಗೆ ಬನ್ನಿ ಅನ್ನುವಂಥದ್ದು ಇದೆ. ನಾಗದೇವರನ್ನ ಅಥವಾ ನಾಗದೇವತೆನ ಯಾರೋ ಬಂಧ ಮಾಡಿದ್ದಾರೆ, ಇದನ್ನು ರಿಮೂವ್ ಮಾಡಿ ಅನ್ನುವಂಥದ್ದು ಕೂಡ ಇದೆ. ಬಾತ್ಕೋಳಿ ಬಿಸ್ನೆಸ್ ಅಥವಾ ಕೋಳಿ ಬಿಸ್ನೆಸ್ ಅಥವಾ ಪಕ್ಷಿ ಸಮಥಿಂಗ್ ಏನೋ ಕ್ವಾರ್ಟರ್ಸ್ ಮಾಡ್ತೀರೋ ಅಥವಾ ಫಾರ್ಮ್ ಹೌಸ್ ಮಾಡ್ತೀರೋ ಅಥವಾ ಫಾರಮ್ ಮಾಡ್ತೀರೋ ಗೊತ್ತಿಲ್ಲ. ಸಮಥಿಂಗ್ ಏನೋ ಪಕ್ಷಿಗೆ ಸಂಬಂಧಪಟ್ಟಂಗೆ ಮಾಡ್ತೀರಾ ಅನ್ನುವಂಥದ್ದು ಕೂಡ ಇದೆ. ನಿಮ್ಮ ಪೂರ್ವಜರಿಗೆ ಸಿಗಬೇಕಾದಂಥ ಮರ್ಯಾದೆನ ಸಿಗದಿರೋ ಹಾಗೆ ಮಾಡಿರುವಂಥ ಒಂದು ಕುಟುಂಬಕ್ಕೆ, ಅನ್ಯಾಯ ಮಾಡಿದಂಥ ಒಂದು ಕುಟುಂಬಕ್ಕೆ ನ್ಯಾಯ ಬೇಕು ಅಂತ ಅವರೇ ಕೇಳ್ತಿದ್ದಾರೆ. ಆದರೆ ಪ್ರಕೃತಿಗೆ ಗೊತ್ತಿದೆ ಯಾರು ನ್ಯಾಯ ಮಾಡಿದ್ದು, ಯಾರು ಅನ್ಯಾಯ ಮಾಡಿದ್ದು ಅಂತ. ಅದೇ ನಿರ್ಧಾರನ ತಗೊಳ್ಳುತ್ತೆ ಅನ್ನುವಂಥದ್ದು ಇದೆ. ಕೊಳಾಯಿ ನೀರಿಗೆ ಒಂದಷ್ಟು ಮಾರಣಾಂತಿಕವಾಗಿ ಜಗಳ ಆಗುವಂಥ ಸಾಧ್ಯತೆ ಇದೆ. ಸ್ವಲ್ಪ ಹೆಚ್ಚಿನ ಗಮನನ ವಹಿಸಿ ಅನ್ನುವಂಥದ್ದು ಇದೆ. ಸಮಥಿಂಗ್ ಇಲ್ಲೇನೋ ಚಾಪೆ, ದಿಂಬು ಈ ಥರ ಕಾಣಿಸ್ತಾ ಇದೆ. ಸ್ವಲ್ಪ ಹೆಚ್ಚಿನ ಎಚ್ಚರಿಕೆ ವಹಿಸಬೇಕು ಅಂತ ಕಾಣಿಸ್ತಾ ಇದೆ. ಗಂಗಮ್ಮ ದೇವಿಯ ಆಶೀರ್ವಾದನ ಪಡ್ಕೊಳ್ಳಿ ಅನ್ನುವಂಥದ್ದು ಇದೆ. ಯಾರ ಮೇಲೋ ತುಂಬ ಕೆಟ್ಟ ರೀತಿಯಲ್ಲಿ ಪ್ರಯೋಗಗಳು ಆಗಿದೆ. ಅವರ ಕೈಗಳು, ಅವರ ದೇಹ, ಅವರ ಮುಖ ಯಾವುದು ತನ್ನಂತೆ ಕಾಣ್ತಾ ಇಲ್ಲ ಅಂತ ಅವರು ಡಿಪ್ರೆಷನ್ಗೆ ಹೋಗಿರುವಂಥದ್ದು ಅಥವಾ ದುಷ್ಟಶಕ್ತಿನ ಎದುರ್ಸೋಕ್ಕಾಗ್ದಿರ ತಮ್ಮ ಜೀವನ ತೊಂದರೆಗೆ ಒಡ್ಗೊಳ್ಳುವಂಥ ಸಾಧ್ಯತೆಗಳು ಹೆಚ್ಚಾಗಿ ಇದೆ. ಸ್ವಲ್ಪ ಹೆಚ್ಚಿನ ಗಮನನ ಕೊಡಬೇಕು ಅಂತ ಅವ್ರು ಯಾರಾದರೂ ಕಂಡು ಬಂದರೆ ಇಮಿಡಿಯೇಟ್ ಆ್ಯಕ್ಷನ್ ತಗೊಂಡು ರಕ್ಷಿಸ್ಕೊಳ್ಳಿ ಅವ್ರನ್ನ ಅನ್ನುವಂಥದ್ದು ಕೂಡ ಇದೆ. ಬಹಳಷ್ಟು ಜನರಿಗೆ ಒಂದಷ್ಟು ವಿಚಾರಗಳಲ್ಲಿ ಗೊಂದಲ ಇರಬಹುದು. ಆ ಗೊಂದಲಗಳೆಲ್ಲವೂ ಕೂಡ ನಿವಾರಣೆ ಆಗುತ್ತೆ ಈ ವಾರ ಅನ್ನುವಂಥದ್ದು ಇದೆ. ಯಾರ್ದೋ ಒಡವೆ ಕಳೆದು ಹೋಗುವಂಥ ಸಾಧ್ಯತೆಗಳು ಕೂಡ ಹೆಚ್ಚಾಗಿ ಇದೆ. ಯಾರದೋ ದೇಹದ ತೂಕ ವಿಚಿತ್ರವಾಗಿ ಹೊಟ್ಟೆ ರಾತ್ರಿ ಆದರೆ ಊದ್ಕೊಳ್ಳೋದು, ಬೆಳಿಗ್ಗೆ ಆದರೆ ಒಳಗೆ ಹೋಗೋದು, ಈ ಥರದ್ದೇನೋ ನಡೀತಾ ಇದೆ. ಇದ್ರ ಬಗ್ಗೆ ಸ್ವಲ್ಪ ಹೆಚ್ಚಿನ ಗಮನನ ಕೊಡಿ, ಅವ್ರನ್ನ ತಪಾಸಣೆಗೆ ಒಳಪಡಿಸಿ ಆರೋಗ್ಯನ ಸುಧಾರಿಸ್ಕೊಳ್ಳಿ ಅನ್ನುವಂಥದ್ದು ಇದೆ. ಒಂದಷ್ಟು ಹೆಚ್ಚಿನ ತೊಂದರೆಗಳು ಹೊಟ್ಟೆಯ ಮೇಲೆ ಪ್ರಭಾವನ ಬೀರ್ತಾ ಇದೆ ಅನ್ನುವಂಥದ್ದು ಇದೆ. ತುಂಬ ದೊಡ್ಡದಾಗಿ ಹೊಟ್ಟೆ ಊದ್ಕೊಳ್ಳುವಂಥದ್ದು ಅಥವಾ ಸಮಸ್ಯೆ ಆಗ್ತಾ ಇರುವಂಥದ್ದು ಇದೆ. ಎಸ್, ನಿಮ್ಮ ಗೆಸ್ ಕರೆಕ್ಟ್ ಇದೆ. ಇದು ವಾಮಾಚಾರದಿಂದ ಆಗ್ತಾ ಇರುವಂಥದ್ದು. ಒಂದು ವ್ಯಕ್ತಿಯ ಪ್ರಾಣನ ತೆಗೆಯುವಂಥ ಪ್ರಯತ್ನಕ್ಕೆ ಕೈ ಹಾಕಿದ್ದಾರೆ. ಆ ಕಾರಣಕ್ಕಾಗಿ ಇಷ್ಟು ದೊಡ್ಡ ಸಮಸ್ಯೆ ಆಗ್ತಾ ಇದೆ. ಉಳಿಸ್ಕೊಳ್ಬೇಕಾದಂಥ ಅಗತ್ಯ ಇದೆ ಅನ್ನುವಂಥದ್ದು ಇದೆ. ಹೇಗೆ ಉಳಿಸ್ಕೊಳ್ಳೋದು ಅಂತ ಗೊತ್ತಿಲ್ಲದಿರೋರು ನಿಮ್ಮೂರಿನ ಗ್ರಾಮ ದೇವತೆ ಆಗಿರಲಿ ಅಥವಾ ನಿಮ್ಮ ಕುಲದೇವತೆ ಆಗಿರಲಿ ಅಥವಾ ಯಾರು ಆ ಸಮಸ್ಯೆಯನ್ನಿಗೆ ಒಳಪಟ್ಟಿದ್ದಾರೋ ಅವರ ಕುಲದೇವ್ರನ್ನ, ಮನೆ ದೇವ್ರನ್ನ ಕರೆಸಿ, ಬಿಡುಗಡೆ ಮಾಡಿ ಕರೆಸಿ, ಅವರಿಂದ ಆ ಪ್ರಯೋಗ ಯಾರು ಮಾಡಿದಾರೋ ಅವರಿಗೆ ಅವ್ರ ಕೈಯಿಂದನೇ ಶಿಕ್ಷೆನ ಕೊಡಿಸಿ. ಇದರಿಂದ ನಿಮಗೂ ಒಳ್ಳೆಯದಾಗತ್ತೆ, ಅವ್ರಿಗೂ ಒಳ್ಳೆಯದಾಗತ್ತೆ ಅನ್ನುವಂಥದ್ದು ಇದೆ. ಜೊತೆಗೆ ಯಾವುದೋ ಪ್ರಾಣಿಯ ಕತ್ತನ್ನು ಕತ್ತರಿಸಿ ವಿಕೃತವಾಗಿ ಅದರ ದೇಹದ ಮೇಲೆ ತಮ್ಮ ದುರಾಸೆನ ತೀರಿಸ್ಕೊಂಡಿದ್ದಾರೆ ಅನ್ನುವಂಥದ್ದು ಇದೆ. ಇಂಥವರಿಗೆ ತಕ್ಕ ಶಾಸ್ತಿ ಆಗಬೇಕು ಅನ್ನುವಂಥದ್ದು ಇದೆ. ಮಕ್ಕಳ ಆರೋಗ್ಯದ ಕಡೆ ಗಮನನ ಕೊಡಿ. ಎಸ್ಪೆಷಲಿ ಹೊಸ ಪಾಪು ಬರ್ತಾ ಇದೆ, ಪ್ರೆಗ್ನೆನ್ಸಿ ಬರ್ತಾ ಇದೆ. ಪ್ರೆಗ್ನೆನ್ಸಿಲಿ ಹೊಟ್ಟೆಲಿರೋ ಪಾಪುಗಳ ಬಗ್ಗೆ ಹೆಚ್ಚಿನ ಗಮನನ ಕೊಡಬೇಕು ಅನ್ನುವಂಥದ್ದು ಇದೆ, ಕೊಡಿ ಅಂತ ಇದೆ. ಸೊ ಕೈಲಾಗದ ಕಿಡಿಗೇಡಿಗಳು ಒಂದಷ್ಟು ನಿಮ್ಮ ಮೇಲೆ ಅಪಪ್ರಚಾರ ಮಾಡ್ತಿದ್ದಾರೆ ಅಥವಾ ನಿಮಗೆ ತೊಂದರೆ ಮಾಡುವಂಥ ಪ್ರಯತ್ನನ ಪಡ್ತಿದ್ದಾರೆ. ಇಂಥವ್ರ ಬಗ್ಗೆ ಹೆಚ್ಚಿನ ಗಮನ ಇರಲಿ ಅನ್ನುವಂಥದ್ದು ಕೂಡ ಇದೆ. ಈ ಅಮಾವಾಸ್ಯೆ ಕಳಿಬೇಕು, ಕಳೆಯೋವರೆಗೂ ಎಚ್ಚರಿಕೆಯಿಂದ ಇರಬೇಕು. ಮುಂದಿನ ದಿನಗಳಲ್ಲಿ ಅಪಾಯ ಮಟ್ಟ ಮೀರಿ ಸಮಸ್ಯೆಗಳು ಎದುರಾಗತ್ತೆ. ಆ ಸಮಸ್ಯೆಗಳಿಂದ ಹೊರಬರೋದಕ್ಕೆ ರಕ್ಷಣೆಯನ್ನು ಹಾಕ್ಕೊಳ್ಬೇಕು ಅನ್ನುವಂಥದ್ದು ಇಲ್ಲಿ ಇದೆ. ಆ ದೈವ ನಿಮಗೆ ಸಾಕಷ್ಟು ಸಹಾಯ ಮಾಡಿದೆ, ಮುಂದಿನ ದಿನಗಳಲ್ಲೂ ಸಹಾಯ ಮಾಡುತ್ತೆ ಅನ್ನುವಂಥದ್ದು ಕೂಡ ಇದೆ. ಯಾರನ್ನೋ ಯಾರೋ ಮನೆ ಬಿಟ್ಟು ಹೊರಗೆ ಹಾಕುವಂಥ ಸಾಧ್ಯತೆ ಇದೆ, ಮನೆಯಿಂದ ಹೊರಗೆ ಹೋಗುವಂಥ ಸಾಧ್ಯತೆಗಳು ಕೂಡ ಇದೆ. ಹೆದರ್ಕೊಳ್ಬೇಡಿ, ನಿಮಗೆ ಬೇರೆ ರೀತಿಯ ರಕ್ಷಣೆ ಮತ್ತು ವಸತಿ ಸೌಲಭ್ಯ ಸಿಗುತ್ತೆ ಅನ್ನುವಂಥದ್ದು ಕೂಡ ಇದೆ. ಜೊತೆಗೆ ಯಾರೋ ಯಾರ ಹತ್ರನೋ ರೋಡಲ್ಲಿ ಭಿಕ್ಷೆ ಬೇಡ್ತಿರೋ ಹಾಗೆ ಕಾಣಿಸ್ತಾ ಇದೆ ಇಬ್ಬರು. ಸೊ ಯಾಕೆ ಅಂತ ಗೊತ್ತಿಲ್ಲ. ಜೊತೆಗೆ ಯಾರು ಬೀಗನ ಜಡಿಸಿದ್ರು ಅಥವಾ ಬೀಗನ ಹಾಕ್ಸಿದ್ರು, ಇವರು ಯಾವ ಕಾರಣಕ್ಕೆ ಹಾಕ್ಸಿದ್ರು ಅನ್ನೋದು ಕಾರಣ ಗೊತ್ತಾಗಿ ಮುಂದಿನ ಕ್ರಮ ಏನಾಗಬೇಕು ಇದಾಗತ್ತೆ ಅನ್ನುವಂಥದ್ದು ಕೂಡ ಇದೆ. ಜೊತೆಗೆ ಕಾನೂನಾತ್ಮಕವಾಗಿ ಕೂಡ ನಿಮಗೆ ಜಯ ಸಿಗುತ್ತೆ ಅನ್ನುವಂಥದ್ದು ಕೂಡ ಇದೆ. ಯಾರೋ ಒಂದು ರಾಕ್ಷಸ ಆಕೃತಿಯಲ್ಲಿ ಕೂತ್ಕೊಂಡು ಊಟ ಮಾಡ್ತಾ ಇರೋ ಥರ ಕಾಣಿಸ್ತಾ ಇದೆ. ಬಟ್ ನೋಡೋರ್ ಕಣ್ಣಿಗೆ ಅದೊಂದು ತುಂಬ ತ್ಯಾಗದ ರೂಪದಲ್ಲಿ ಇರೋ ಹಾಗೆ ಕಾಣಿಸ್ತಾ ಇದೆ. ಸ್ವಲ್ಪ ಹೆಚ್ಚಿನ ಗಮನನ ಕೊಡಬೇಕು. ದುಷ್ಟಶಕ್ತಿಗಳು ಈ ಒಂದು ಅಮಾವಾಸ್ಯೆಯಲ್ಲಿ ನಿಮಗೆ ತೊಂದರೆ ಕೊಡ್ತಾ ಇದೆ, ಅದು ತೊಂದರೆ ಕೊಡದಿರೋ ಹಾಗೆ ಎಚ್ಚರಿಕೆಯನ್ನು ವಹಿಸಿ ಅನ್ನುವಂಥದ್ದು ಕೂಡ ಇದೆ. Be careful who you are, what you are, why you are ಅನ್ನುವಂಥದ್ದು ಪ್ರಶ್ನೆಗಳು ಯಾವಾಗಲೂ ತಲೆಯಲ್ಲಿ ಓಡ್ತಾ ಇರಲಿ, ಇಲ್ಲಾಂದರೆ ಸಮಸ್ಯೆಗಳಾಗುವಂಥ ಸಾಧ್ಯತೆಗಳು ಕೂಡ ಇದೆ. ಎರಡು ಊರುಗಳ ನಡುವೆ ಇದ್ದಂಥ ಭಿನ್ನಾಭಿಪ್ರಾಯಗಳು ದೂರಾಗಿ ಮತ್ತೆ ಒಂದಾಗುವಂಥ ಸಾಧ್ಯತೆಗಳು ಕೂಡ ಇದೆ. ಸೊ ಏನೋ ಒಂದು ಈಕ್ವಲ್ ಗಿವ್ ಅಂಡ್ ಟೇಕ್ ಆಗುವಂಥ ಸಾಧ್ಯತೆಗಳು ಕೂಡ ಇದೆ. ವಿವಾಹದ ಕಾರ್ಯಕ್ರಮಗಳಿಗೆ ಹೋಗ್ತೀರಾ, ವಿವಾಹ ಆಗುವಂಥ ಸಾಧ್ಯತೆ ಇದೆ. ಜೊತೆಗೆ ನೀವು ಅಂದ್ಕೊಂಡಿರೋರ ಜೊತೆನೇ ನಿಮಗೆ ಮದುವೆ ಆಗುವಂಥ ಸಾಧ್ಯತೆಗಳು ಕೂಡ ಇದೆ. ದುಷ್ಟಶಕ್ತಿಗಳ ಅಟ್ಟಹಾಸ ಮಿತಿ ಮೀರಿ ನಡೆಯುವಂಥ ಸಾಧ್ಯತೆಗಳು ಕೂಡ ಇದೆ. ಅಟ್ the same time ಆ ದುಷ್ಟಶಕ್ತಿಗಳನ್ನ ನಿಗ್ರಹ ಮಾಡುವಂಥ ಶಿಷ್ಟಶಕ್ತಿ ಕೂಡ ಬರುತ್ತೆ ಅನ್ನುವಂಥದ್ದು ಇದೆ. ಎಲ್ಲಿ ಬರುತ್ತೋ ಏನೋ, ನಾವು ಕಾದು ಕಾದು ಸುಸ್ತಾದೋ ಅಂತ ಇರೋರಿಗೆ ಚಿಂತೆ ಬೇಡ, ಆದಷ್ಟು ಬೇಗ ಬರುತ್ತೆ ಅನ್ನುವಂಥದ್ದು ಇದೆ. ಎಷ್ಟು ಬೇಗ ಅಂದರೆ ಅಷ್ಟು ಬೇಗ ಅದು ಬರುತ್ತೆ ಅನ್ನುವಂಥದ್ದು ಕೂಡ ಇದೆ.
ನಿಮ್ಮ ಜೀವನನ ಇಲ್ಲ ಅನ್ನಿಸ್ಬೇಕು ಅಂತ ಸಾಕಷ್ಟು ಪ್ರಯತ್ನಗಳು ನಡೀತಾ ಇದೆ ನೋಡಿ. ನಿಮ್ಮ ಜೀವನನ ಇಲ್ಲ ಅನ್ನಿಸ್ಬೇಕು ಅಂತ ಸಾಕಷ್ಟು ಪ್ರಯತ್ನಗಳು ನಡೀತಾ ಇದೆ. ಅಸತೋಮ ಸದ್ಗಮಯ, ತಮಸೋಮ ಜ್ಯೋತಿರ್ಗಮಯ, ಮೃತ್ಯೋರ್ಮ ಅಮೃತಂಗಮಯ. ಓಂ ಶಾಂತಿ ಶಾಂತಿ ಶಾಂತಿ. ಸೊ ನಿಮ್ಮ ಜೀವನನ ಯಾರಿಲ್ಲ ಅನ್ನಿಸ್ಬೇಕು ಅಂದ್ಕೊಂಡಿದ್ದಾರೋ, ಸೊ ಅದು ಯಾರು ಅಂತ ನಿಮಗೆ ಗೊತ್ತಾಗುತ್ತೆ ಅನ್ನುವಂಥದ್ದು ಕೂಡ ಇದೆ. ಜೊತೆಗೆ ಆನೆ ನಡೆದಿದೆ ದಾರಿ ಅನ್ನುವಂಥ ರೀತಿಲಿ ಬದಲಾವಣೆನ ನೋಡ್ತೀರಾ ಅನ್ನುವಂಥದ್ದು ಇದೆ. ನಿಮ್ಮ ಜೀವನನ ಮುಗಿಸ್ಬೇಕು ಅಂತ ಅವರು ಎಷ್ಟು ಪ್ರಯತ್ನ ಪಟ್ಟರು ಕೂಡ ಅದು ಮುಗಿಯೋದಿಲ್ಲ. ಯಾಕೆ ಅಂದರೆ ನಿಮಗೆ ಇನ್ನು ಕರ್ಮ ಬಾಕಿ ಇದೆ. ಸೊ ಒಳ್ಳೆಯ ಕರ್ಮ, ಕೆಟ್ಟ ಕರ್ಮ ಯಾವುದು ಪೂರ್ತಿಯಾಗಿ ಇಲ್ಲ ಅಂತ ಅನಿಸುತ್ತೋ ಆವಾಗ ನಮಗೆ ಮುಕ್ತಿ ಅನ್ನೋದು ಸಿಗುತ್ತೆ. ಸೊ ಒಳ್ಳೆಯ ಕರ್ಮ ಇದ್ರೂ ನಾವಿನ್ನು ಇರ್ತೀವಿ ಭೂಮಿ ಮೇಲೆ, ಕೆಟ್ಟ ಕರ್ಮ ಇದ್ದರೂ ಕೂಡ ನಾವಿನ್ನು ಭೂಮಿ ಮೇಲೆ ಇರ್ತೀವಿ. ಸೊ ಹಾಗಾಗಿ ಪಾಪ ಪುಣ್ಯಗಳ ಲೆಕ್ಕದಲ್ಲಿ ನಿಮ್ಮ ಲೆಕ್ಕ ಸರಿಯಾಗಿರೋ ಹಾಗೆ ನೋಡ್ಕೊಳ್ಳಿ ಅನ್ನುವಂಥದ್ದು ಕೂಡ ಇದೆ. ಬಹಳಷ್ಟು ಜನರಿಗೆ ವಿವಾಹದ ಕಾರ್ಯಗಳು ಮುಂದಕ್ಕೆ ಹೋಗುವಂಥ ಸಾಧ್ಯತೆ ಇದೆ. ಕೆಲವರಿಗೆ ಬ್ರೇಕಪ್ ಆಗುವಂಥ ಸಾಧ್ಯತೆಗಳು ಕೂಡ ಇದೆ. ಶಕ್ತಿ ದೇವತೆಯ ಮೇಲೆ ನೆಗೆಟಿವಿಟಿನ ಮಾಡಿದ್ದಾರೆ, ರಕ್ಷಾ ದೇವತೆಯ ಮೇಲೆ ನೆಗೆಟಿವಿಟಿನ ಮಾಡಿದ್ದಾರೆ. ಇದ್ರ ಬಗ್ಗೆ ಹೆಚ್ಚಿನ ಗಮನನ ಕೊಡಿ ಅನ್ನುವಂಥದ್ದು ಕೂಡ ಇದೆ. ಒಂದಷ್ಟು ಕಣ್ಣೀರಿಗೆ ಕಾರಣ ಆಗಬಹುದು ಒಂದಷ್ಟು ಜನರು ಅನ್ನುವಂಥದ್ದು ಕೂಡ ಇದೆ. ಜೊತೆಗೆ ಎಲ್ಲೋ ಸ್ಥಳ ಬದಲಾವಣೆ ಮಾಡ್ಕೊಳ್ತೀರಾ ಅನ್ನುವಂಥದ್ದು ಕೂಡ ಇದೆ. ಹೋದಂಥ ಕೆಲಸ ಯಶಸ್ವಿ ಆಗುತ್ತಾ, ಮತ್ತದೇ ಪ್ರಾಬ್ಲಮ್ ಆಗುತ್ತಾ ಅಂತ ಯಾರೋ ಕೇಳ್ತಿದ್ದಾರೆ. ಸೊ 2 ಸಂವತ್ಸರಗಳು ಬೇಕು ಸರಿಯಾದ ಮಟ್ಟದಲ್ಲಿ ಇದಕ್ಕೆ ಉತ್ತರ ಕೊಡೋದಕ್ಕೆ ಅನ್ನುವಂಥದ್ದು ಇದೆ. I mean 2 years ಬೇಕಾಗುತ್ತೆ ಇದಕ್ಕೆ ಕ್ಲಾರಿಟಿ ಕೊಡೋದಕ್ಕೆ ಅನ್ನುವಂಥದ್ದು ಕೂಡ ಇದೆ. ಹೆಚ್ಚು ಚಿಂತೆ ಮಾಡ್ದಿರಾ, ಹೆಚ್ಚು ತಲೆ ಕೆಡಿಸ್ಕೊಳ್ದಿರಾ ಇರುವಷ್ಟು ದಿನ, ಇರುವಷ್ಟು ಕ್ಷಣ ಸತ್ಯದಲ್ಲಿ ನಡೀರಿ ಮತ್ತು ಖುಷಿ ಖುಷಿಯಾಗಿ ಇರೋದನ್ನು ಕಲ್ತ್ಕೊಳ್ಳಿ. ಇದರಿಂದ ಹೆಚ್ಚು ಜನರಿಗೆ ಅನುಕೂಲ ಆಗುತ್ತೆ, ಜೊತೆಗೆ ನಿಮಗೂ ಕೂಡ ಅನುಕೂಲ ಆಗುತ್ತೆ ಅನ್ನುವಂಥದ್ದು ಇದೆ. ಆರೋಗ್ಯದ ಕಡೆ ಸ್ವಲ್ಪ ಹೆಚ್ಚಿನ ಗಮನನ ಕೊಟ್ಟರೆ ಬೆಟರ್ ಇದೆ ಅನ್ನುವಂಥದ್ದು ಇದೆ. ಕಾಲಿನ ಆರೋಗ್ಯದ ಕಡೆ ಗಮನನ ಕೊಡಿ, ಪಾದಗಳ ಆರೋಗ್ಯದ ಕಡೆ ಹೆಚ್ಚಿನ ಗಮನನ ಕೊಡಿ ಅನ್ನುವಂಥದ್ದು ಕೂಡ ಇದೆ. ಜೊತೆಗೆ ಕೈಗಳ ಆರೋಗ್ಯದ ಕಡೆ ಕೂಡ ಹೆಚ್ಚಿನ ಗಮನನ ಕೊಡಿ ಅನ್ನುವಂಥದ್ದು ಕೂಡ ಇದೆ. ಊರಿನ ಗ್ರಾಮ ದೇವತೆಯ ಆಶೀರ್ವಾದದಿಂದ ಮಾತ್ರ ನೀವು ಯಾರನ್ನಾದರೂ ಉಳಿಸ್ಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ. ಇಲ್ಲಾಂದರೆ ಸಾಧ್ಯ ಸಾಧನೆ ಎರಡೂ ಕೂಡ ಕಷ್ಟ ಆಗುತ್ತೆ ಅನ್ನುವಂಥದ್ದು ಇದೆ. ಬಹಳಷ್ಟು ವಿಚಾರಗಳಲ್ಲಿ ನಿಮ್ಮ ನಂಬಿಕೆ ದ್ರೋಹ ಆಗಿದೆ ಅಂತ ನಿಮಗೆ ಅನ್ನಿಸ್ತಾ ಇದೆ. ಆ ನಂಬಿಕೆ ದ್ರೋಹದ ವ್ಯಕ್ತಿಗಳ ಮುಖವಾಡ ನೀವು ಕಳಿಸ್ತೀರಾ ಅನ್ನುವಂಥದ್ದು ಕೂಡ ಇದೆ. ಪಾಪು ಬರ್ತಾ ಇದೆ, ಪ್ರೆಗ್ನೆನ್ಸಿ ಬರ್ತಾ ಇದೆ, ಒಂದು ರಿಯೂನಿಯನ್ ಎನರ್ಜಿ ಇದೆ. ನೀವು ಅಂದ್ಕೊಂಡಿರೋದೆಲ್ಲವೂ ಕೂಡ ಆಗತ್ತೆ ಅನ್ನುವಂಥದ್ದು ಇದೆ. ನಿದ್ದೆನ ಕಂಟ್ರೋಲ್ ಮಾಡ್ತೀರಾ, ಸರಿಯಾದ ರೀತಿಯಲ್ಲಿ ನಿದ್ದೆನ ಮಾಡಿ, ಇದರಿಂದ ಕೂಡ ಒಳ್ಳೆಯದಾಗತ್ತೆ ಅನ್ನುವಂಥದ್ದು ಕೂಡ ಇದೆ. ಮುಂದಿನ ದಿನಗಳಲ್ಲಿ ಬರಬೇಕಾದಂಥ ಬಾಕಿ ಹಣಗಳು ಬರ್ತಾ ಇಲ್ಲ ಅನ್ನೋರಿಗೆ ಬರುತ್ತೆ ಅನ್ನುವಂಥದ್ದು ಇದೆ. ದೇವತಾ ಕಾರ್ಯದ ದಿನ ನಿಮಗೆ ಒಳ್ಳೆಯ ಯಶಸ್ಸಿನ ಸಿಹಿ ಸುದ್ದಿ ಬರುತ್ತೆ ಅನ್ನುವಂಥದ್ದು ಕೂಡ ಇದೆ.
ವಿವಾಹ ಆಗದಿರ ಇರೋರಿಗೆ ವಿವಾಹ ಕೂಡ ಆಗುತ್ತೆ ಅನ್ನುವಂಥದ್ದು ಕೂಡ ಇದೆ. ಇಲ್ಲಿ ಬಹಳಷ್ಟು ನೊಂದ ಜೀವಗಳಿಗೆ ಸರ್ಕಾರದಿಂದ ಒಂದಷ್ಟು ಸಾಂತ್ವನ ಸಿಗುತ್ತೆ ಅಂದ್ಕೊಂಡಿರೋರಿಗೆ ನೆಗೆಟಿವಿಟಿ ಅಥವಾ ಮಧ್ಯವರ್ತಿಗಳಿಂದ ಏನು ಸಿಗದಿರೋ ಹಾಗೆ ಆಗೋಗುತ್ತೆ, ಸ್ವಲ್ಪ ಹೆಚ್ಚಿನ ಗಮನನ ವಹಿಸಿ ಅನ್ನುವಂಥದ್ದು ಕೂಡ ಇದೆ. ಜೊತೆಗೆ ರಾಮ ಧನಸ್ಸು ಮುರಿದಂಥ ಕ್ಷಣ ಏನಿತ್ತು ಅದು ಮತ್ತೊಮ್ಮೆ ಮರುಕಳಿಸುತ್ತೆ ಅನ್ನುವಂಥದ್ದು ಇದೆ. ಆದರೆ ಈ ಸತಿ ಆ ಧನಸ್ಸು ಶಬ್ದ ಮಾಡೋದಿಲ್ಲ ಅನ್ನೋದೇ ವಿಶೇಷವಾಗಿರುವಂಥದ್ದು ಅಂತ ಅನ್ನಿಸ್ತಾ ಇದೆ. ಎಲ್ಲೋ ಒಂದು ಕಡೆ ಒಂದಷ್ಟು ವಿಚಾರಗಳು ನಿಮಗೆ ತೊಂದರೆನ ಮಾಡ್ತಿದೆ ಅಂತ ನಿಮಗೆ ಗೊತ್ತಿದೆ. ಅದಕ್ಕೆ ಪರಿಹಾರ ಹುಡ್ಕೊಂಡು ಹೊರಟಂತ ನಿಮಗೆ ಯಾವುದೇ ಪರಿಹಾರ ಸಿಗ್ತಾ ಇಲ್ಲ ಅನ್ನೋದು ಕೂಡ ಸತ್ಯ ಇದೆ. ಯಾಕೆ ಅಂದರೆ ಇದಕ್ಕೆ ಪರಿಹಾರ ಅನ್ನೋದು ಸದ್ಯಕ್ಕೆ ಇಲ್ಲ. ಮತ್ತೊಮ್ಮೆ ಆ ತಾಯಿ ಭೂಮಿಯ ಮೇಲೆ ಅವತರಿಸಿ ಒಂದು ಒಳ್ಳೆಯ ರೀತಿಲಿ ಪುನರ್ಜನ್ಮಕ್ಕೆ ಮಾರ್ಗದರ್ಶನನ ಮಾಡಿಕೊಟ್ಟಿದ್ದೆ ಆದರೆ ಸೊ ಸಾಕಷ್ಟು ಒಳ್ಳೆಯ ಬದಲಾವಣೆಯನ್ನು ನೀವು ನಿರೀಕ್ಷೆ ಮಾಡಬಹುದು ಅನ್ನುವಂಥದ್ದು ಕೂಡ ಇದೆ. ಇಲ್ಲಿ ಒಂದಷ್ಟು ನೆಗೆಟಿವಿಟಿಯಿಂದ ಹೊರಗುಳಿತೀರಾ ಅನ್ನುವಂಥದ್ದು ಇದೆ. ಮುಂದಿನ ದಿನಗಳಲ್ಲಿ ನಿಮ್ಮ ಮಕ್ಕಳ ಮೇಲೆ ಆಗಿದ್ದಂಥ ಎಲ್ಲ ಪ್ರಯತ್ನಗಳು ವಿಫಲ ಆಗುತ್ತೆ, ಮಕ್ಕಳು ಮಕ್ಕಳಾಗಿ ವಾಪಸ್ ಬರ್ತಾರೆ ಅನ್ನುವಂಥದ್ದು ಇದೆ. ಸೊ ಚಿಂತೆ ಬೇಡ ಅನ್ನುವಂಥದ್ದು ಇದೆ. ಯಾರೋ ಕಾರು ಬೈಕು ದಸರಾಗೆ ತೊಗೊಬೇಕು ಅಂದ್ಕೊಂಡೆ, ಆಗಲಿಲ್ಲ, ಇವಾಗೂ ಆಗೋದಿಲ್ವಾ ಅಂತ ಕೇಳ್ತಿದ್ದಾರೆ. ಖಂಡಿತವಾಗ್ಲೂ ಆಗುತ್ತೆ, ಆದರೆ ಅದಕ್ಕೆ ಅದರದ್ದೇ ಆದಂಥ ಸಮಯಕ್ಕೆ ಸಮಯ ಕೊಡಿ. ಯಾಕೆ ಅಂದರೆ ಟೈಮ್ ಬರಬೇಕು ಅನ್ನೋದಕ್ಕಲ್ಲ, ಸಮಯ ಬರಬೇಕು. ಆ ಸಮಯ ಡಿವೈನ್ ಟೈಮಿಂಗ್ ಆಗಿರಬೇಕು ಅಂತ ಡಿವೈನ್ ಬಯಸ್ತಾ ಇದೆ. ಹಾಗಾಗಿ ಆ ಒಂದು ಅದ್ಭುತವಾದಂಥ ಅಮೃತಗಳಿಗೆ ಅಥವಾ ಡಿವೈನ್ ಟೈಮಿಂಗ್ ಏನಿದೆ ಆ ಸಮಯದಲ್ಲಿ ಅದನ್ನು ತಗೊಳ್ಳಿ, ಇದರಿಂದ ಹೆಚ್ಚು ಅನುಕೂಲ ಆಗುತ್ತೆ ಅನ್ನುವಂಥದ್ದು ಕೂಡ ಇದೆ. ಒಂದಷ್ಟು ಮೆಡಿಟೇಷನ್ ಮಾಡಿ, ಇದರಿಂದ ಒಳ್ಳೆಯದಾಗುತ್ತೆ ಅನ್ನುವಂಥದ್ದು ಇದೆ. ಎಸ್ ಆರ್ ನೋ ಕೇಳೋದಾದರೆ ಎಸ್ ಅಂತ ಇದೆ, ಕೆಲವರಿಗೆ ಮೇ ಬಿ ಅಂತ ಇದೆ. ಸೊ ಮೂರನೇದು ಯಾರು ಆಯ್ಕೆ ಮಾಡಿದ್ದೀರಾ, ಟೋಟಲಿ ನೋ ಅಂತ ಇದೆ. ಸೊ ಇದ್ರ ಬಗ್ಗೆ ಹೆಚ್ಚಿನ ಗಮನನ ಕೊಟ್ಟು ಯಾವ ಸರಿ ಅನಿಸುತ್ತೋ ಅದನ್ನು ಆಯ್ಕೆ ಮಾಡ್ಕೊಳ್ಳಿ ಅನ್ನುವಂಥದ್ದು. ನೀವು ಓವರ್ ವೆಯ್ಟ್ ಆಗಬೇಕು, ನಿಮಗೆ ಒಂದು ದೇಹದ ಸೌಂದರ್ಯ ಹಾಳಾಗಬೇಕು ಅನ್ನುವಂಥ ರೀತಿಲಿ ಪ್ರಯೋಗ ಏನು ಮಾಡಿದರು ಅವರೇ ಆ ಪ್ರಯೋಗನ ತೆಗೆದು ನಿಮ್ಮ ಜೀವನ, ನಿಮ್ಮ ದೇಹ ಎರಡು ಸುಂದರವಾಗಿ ಇರೋ ಹಾಗೆ ಮಾಡ್ತಾರೆ ಅನ್ನುವಂಥದ್ದು ಕೂಡ ಇದೆ. ಸೊ ಏನೋ ಒಂದು ಪ್ರಯಾಣದ ದಾರಿಯಲ್ಲಿ ಅಥವಾ ಪ್ರಯಾಣ ಬದಲಾವಣೆಯ ಸಮಯದಲ್ಲಿ ನಿಮಗೆ ನೀವು ಮೋಸ ಮಾಡ್ಕೊಳ್ಬೇಡಿ ಅನ್ನುವಂಥದ್ದು ಕೂಡ ಇದೆ. ಸೊ ಹಾಗಾಗಿ ನಿಮ್ಮ ಜೊತೆ ನೀವು ನಿಲ್ಲಿ, ಈಗ ನಿಮ್ಮ ಅವಶ್ಯಕತೆ ನಿಮಗೆ ಇದೆ ಅಂತ ಹೇಳ್ತಾ ಇದೆ. ಸಾಕಷ್ಟು ಬದಲಾವಣೆಯನ್ನು ನೀವು ನಿರೀಕ್ಷೆ ಮಾಡ್ತೀರಾ ಅನ್ನುವಂಥದ್ದು ಇದೆ. ಬಹಳಷ್ಟು ಜನರ ಮದುವೆ ಮುಂದಕ್ಕೆ ಹೋಗ್ಬೋದು, may be 1 day 1 week ಈ ಥರ ಮುಂದಕ್ಕೆ ಹೋಗ್ಬೋದು. ಇನ್ನು ಕೆಲವರಿಗೆ ಮದುವೆಯಲ್ಲಿ ಚೆನ್ನಾಗಿದೆ, ಆರ್ಥಿಕ ಪರಿಸ್ಥಿತಿ ಕೂಡ ಚೆನ್ನಾಗಿದೆ, ನೀವು ಅಂದ್ಕೊಂಡಿದ್ದೆಲ್ಲವೂ ಕೂಡ ಆಗುವಂಥ ಸಾಧ್ಯತೆಗಳು ತುಂಬಾ ಇದೆ. ಹಾಗಾಗಿ ಎಲ್ರಿಗೂ ಒಳ್ಳೆಯದಾಗಲಿ ಅಂತ ಹಾರೈಸ್ತೀನಿ. ಸೊ ಇದಿಷ್ಟು ನಿಮಗೆ ಬಂದಂಥ ಮಾಹಿತಿ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಇಷ್ಟ ಆದರೆ please like, share and subscribe Shri Vaagdevi Kannada channel. ನಾನು ನಿಮ್ಮ ಅಭಿಮಾನಿ ಕಮಲಾಕ್ಷಿ. ಸಿಗ್ತೀನಿ ಮುಂದಿನ ವೀಡಿಯೋಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್, ನಮಸ್ತೆ.
ಸೊ ನಿಮ್ಮ ಓವರ್ ವೆಯ್ಟನ್ನ ಕಂಟ್ರೋಲಲ್ಲಿ ಇಟ್ಕೊಳ್ಳಿ. ಜೊತೆಗೆ ವಾಸುದೇವ ಸುತಂ ದೇವಂ ಕಂಸ ಚಾಣೂರಮರ್ದನಂ ದೇವಕಿ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಜೊತೆಗೆ ಈ ಒಂದು ಬಲಿಪಾಡ್ಯಮಿ ದಿನ ಕೃಷ್ಣನ ಆಶೀರ್ವಾದನ ಪಡ್ಕೊಳ್ಳಿ, ಇದರಿಂದ ಹೆಚ್ಚು ಅನುಕೂಲ ಆಗುತ್ತೆ ಅನ್ನುವಂಥದ್ದು ಇದೆ. ಈ ಬಲಿಪಾಡ್ಯಮಿ ದಿನ ಕೃಷ್ಣನಿಗೆ ಹೆಚ್ಚಿನ ಒಂದು ಏನೋ ಅಲಂಕಾರನೋ ಸಮಥಿಂಗ್ ಏನೋ ಕೃಷ್ಣನಿಗೆ ಸಂಬಂಧಪಟ್ಟಿದ್ದು ನಡೆಯುತ್ತೆ, ಅದು ತುಂಬ ಹೆಸರುವಾಸಿಯಾಗಿ ಉಳಿಯುತ್ತೆ ಅನ್ನುವಂಥದ್ದು ಕೂಡ ಇದೆ. ಸೊ ಸ್ವಲ್ಪ ಇದು ಹಿಡಿಯೋಕ್ಕೆ ಕಷ್ಟ ಇದೆ, ಇದನ್ನು ಇಟ್ಬಿಡ್ತೀನಿ. ನಿಮ್ಮ ಮ್ಯಾನಿಫೆಸ್ಟೇಷನ್ ಏನಿದೆ ಅದನ್ನು ಕೇಳ್ಕೊಳ್ಳಿ, ಅದು ಈಡೇರುತ್ತೆ ಅನ್ನುವಂಥದ್ದು ಇದೆ. ಸೊ ಈಗ 3 ಕಾರ್ಡ್ ಥರ ಇಡ್ತೀನಿ ಅಥವಾ ಹಾಗೆ ಹೇಳ್ತೀನಿ, ಎಸ್ ಆರ್ ನೋ ತಿಳ್ಕೊಳ್ಳಿ. ಸೊ ಮೊದಲನೇದು ಎಸ್ ಇದೆ, ಎರಡನೇದು ನೋ ಇದೆ, ಮೂರನೇದು ಮೇ ಬಿ ಇದೆ. ಸೊ 3 ಕಾರ್ಡು ಬೇರೆ ಬೇರೆ ಅರ್ಥದಲ್ಲಿ ಬಂದಿದೆ. ಸೊ ಇಷ್ಟ ಆದರೆ ಅಳವಡಿಸ್ಕೊಳ್ಳಿ. ಸೊ ಯಾರ್ಯಾರು ಟೂರಿಸ್ಟ್ ಅಥವಾ ಟೂರಿಸಮ್ ನೋಡ್ತಿದ್ದೀರಾ, ಸೊ ಅಥವಾ ಆ ಫೀಲ್ಡಲ್ಲಿ ಹೋಗಬೇಕು ಅಂದ್ಕೊಂಡಿದ್ದೀರಾ, ಎಲ್ರಿಗೂ ಅನುಕೂಲ ಅನ್ನೋದು ಆಗುತ್ತೆ, ಚಿಂತೆ ಬೇಡ ಅನ್ನುವಂಥದ್ದು ಇದೆ. ಸೊ ಈ ಕ್ಯಾಂಡಲ್ ಶಾಂತ ಆಗೋವರೆಗೂ ನಿಮ್ಮ ಮನಸ್ಸಿನ ಆಸೆ ಏನಿದೆ ಅದನ್ನು ಕೇಳಿಕೊಂಡು ಮ್ಯಾನಿಫೆಸ್ಟ್ ಮಾಡಿ, ನಿಮಗೆ ಹೀಲಿಂಗ್ ಅನ್ನೋದು ಸಿಗುತ್ತೆ. ಇದು 100% ನಿಜ ಸಿಗುತ್ತೆ, ಧೈರ್ಯವಾಗಿ ಮಾಡಿ. ಆ ಕ್ಯಾಂಡಲ್ ಶಾಂತ ಆಗೋವರೆಗೂ ಸೊ ಸ್ವಲ್ಪ ನಿಮ್ಮ ಮನಸ್ಸಿನ ಆಸೆ ಏನಿದೆ ಅದನ್ನು ಹೇಳ್ಕೊಳ್ತಾ ಇರಿ.
ಹೊಸ ಬಿಸ್ನೆಸ್ಗಳು ಕೂಡ ಚೆನ್ನಾಗಾಗುತ್ತೆ ಅನ್ನುವಂಥದ್ದು ಇದೆ. ಸೊ ಎಲ್ರಿಗೂ ಒಳ್ಳೆಯದಾಗಲಿ. ಸೊ ಲೋಕ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು, ಧರ್ಮೋ ರಕ್ಷತಿ ರಕ್ಷಿತಃ. ಎಲ್ಲರಿಗೂ ಒಳ್ಳೆಯದಾಗಲಿ. ಟೇಕ್ ಕೇರ್, ಬಾಯ್, ನಮಸ್ತೆ.